ಇದು ಸಿದ್ದರಾಮಯ್ಯಗೆ ಸಂಬಂಧಪಟ್ಟ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಕಾಂಗ್ರೆಸ್ಸಿಗರು ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸುದ್ದಿ. ಸುಮಾರು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಸಿದ್ದುಗೆ ರಾಹುಲ್ ಮತ್ತು ಖರ್ಗೆ ಅವರು ಏನ್ ಹೇಳಿದ್ರು, ಏನ್ ಚರ್ಚೆ ಆಯ್ತು, ಇದು ಇಡೀ ಕಾಂಗ್ರೆಸ್ಸಿಗರು ನೋಡ್ಲೇಬೇಕಾಗಿರೋ ಪ್ರಮುಖ ಸುದ್ದಿ, ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಆ ಇಪ್ಪತ್ತು ನಿಮಿಷದಲ್ಲಿ ಏನೆಲ್ಲ ಚರ್ಚೆ ಆಯ್ತು, ಇದು ಸಿದ್ದರಾಮಯ್ಯಗೆ ಸಂಬಂಧಪಟ್ಟಂತಹ ಬಿಗ್ ಸ್ಕೂಪ್. ಸಿಎಂ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಸಿದ್ದುಗೆ ಬಿಗ್ ಬೂಸ್ಟ್ ಸಿಕ್ಕಂಗಾಗಿದೆ. ಸಿದ್ದರಾಮಯ್ಯಗೆ ರಾಹುಲ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಏನ್ ಮೆಸೇಜ್ ಅನ್ನ ಪಾಸ್ ಮಾಡಿದ್ರು? guarantee news ನಲ್ಲಿ ಆ ಇಪ್ಪತ್ತು ನಿಮಿಷಗಳ ಮೆಗಾ ಸುದ್ದಿಯನ್ನ ನಾವು ರಿವೀಲ್ ಮಾಡ್ತೀವಿ ನೋಡಿ. ಆ ಇಪ್ಪತ್ತು ನಿಮಿಷ RahulGandhi ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಏನಂತ ಚರ್ಚೆ ಮಾಡಿದ್ರು? ಏನಾದ್ರು ಅಭಯ ಕೊಟ್ರಾ? ಮುಂದಿನ ರಾಜಕಾರಣದ ಬಗ್ಗೆ ಹಿಂಟ್ ಕೊಟ್ರಾ? ಪವರ್ ಶೇರಿಂಗ್ ಮತ್ತೊಂದು ಮಗದೊಂದು ಇಂಥದ್ದೇನಾದ್ರೂ ಚರ್ಚೆ ಆಯ್ತಾ? ನಿನ್ನೆ ಎಲ್ಲರೂ ಕೂಡ ರಾಜ್ಯಕ್ಕೆ ಬಂದಿದ್ರು. ಎರಡು ವರ್ಷದ ಸಂಭ್ರಮಾಚರಣೆಯಲ್ಲಿ Congress ತೊಡಗಿತ್ತು. RahulGandhi ಬಂದಿದ್ರು, ಖರ್ಗೆ ಅವರು ಮಾತಾಡಿದ್ರು. ಏನಂತ ಆಯ್ತು ಹಾಗಾದ್ರೆ ಇಪ್ಪತ್ತು ನಿಮಿಷ ಏನ್ ಚರ್ಚೆ ಆಯ್ತು?